ಬೇಗನೆ ಕಾರ್ಯಗಳನ್ನು ಮಾಡಬೇಕು, ಇಲ್ಲವಾದರೆ ಕೈಜಾರಿ ಹೋಗುತ್ತದೆ ಅಂದುಕೊಂಡು ಅವಸರದಿಂದ ತೀರ್ಮಾನ ಮಾಡಿ ಅವಸರದಿಂದ ಕಾರ್ಯಗಳನ್ನು ಮಾಡುವುದಕ್ಕೆ ಮುಂದಾಗಿ ಕೊನೆಗೆ ಸೋಲುಗಳಲ್ಲಿ, ನಷ್ಟಗಳಲ್ಲಿ, ಅವಮಾನಗಳಲ್ಲಿ ಬೀಳುವಂಥವರು ಅನೇಕರು. ಆದರೆ ದೇವಜನರಿಗೆ ಒಂದು ವಿಶೇಷವಾದ ವಾಗ್ದಾನವಿದೆ. ದೇವರು ಹೇಳುತ್ತಾರೆ, ನೀವು ಅವಸರವಾಗಿ ಹೊರಡಬೇಕಾಗಿಲ್ಲ, ಓಡಿ ಹೋಗಬೇಕಾಗಿಲ್ಲ, ಯೆಹೋವನು ನಿಮಗೆ ಮುಂಬಲವಾಗಿ ಮುಂದುವರಿಯುವನು, ಇಸ್ರಾಯೇಲ್ಯರ ದೇವರು ನಿಮಗೆ ಹಿಂಬಲವಾಗಿಯೂ ಇರುವನು ಎಂಬುದಾಗಿ. ಆದ್ದರಿಂದ ಕರ್ತನು ನಿಮ್ಮನ್ನ ಮುಂಬಲವಾಗಿಯೂ ಹಿಂಬಲವಾಗಿಯೂ ಇದ್ದು ಕಾಪಾಡಿ ಸುರಕ್ಷಿತವಾಗಿ ನಡೆಸುತ್ತಾ ಇರುವುದರಿಂದ ಯಾವುದಕ್ಕೂ ಕೂಡ ಭಯಪಡಬೇಡಿ, ಯಾವುದೂ ಕೂಡ ನಿಮ್ಮ ಕೈಜಾರಿ ಹೋಗುವುದಿಲ್ಲ. ಆತನ ಜೊತೆಯಲ್ಲಿ ನೀವು ಜೀವಿತವನ್ನು ನಡೆಸಿದರೆ ಸಾಕು, ಪ್ರತಿಯೊಂದು ಆಶೀರ್ವಾದಗಳು ತಕ್ಕ ಸಮಯದಲ್ಲಿ ನಿಮ್ಮ ಕರಗಳನ್ನು ಸೇರುತ್ತದೆ. ಯಾವುದರಲ್ಲೂ ನೀವು ಸೋಲುಗಳನ್ನು ಕಾಣದೆ ಜಯದ ಮೇಲೆ ಜಯವನ್ನು ಹೊಂದುತ್ತಾ ಆಶೀರ್ವಾದದಲ್ಲಿಯೂ ಸಂತೋಷದಲ್ಲಿಯೂ ಜೀವಿತವನ್ನು ಮುನ್ನಡೆಸಬಹುದು.